ಇದು ಮಾವಿನ ಚಿಗುರು. ಇದನ್ನು ಮೊಸರು ಬಜ್ಜಿ ಮಾಡೋಣ. ಅಕಸ್ಮಾತ್ ಉಷ್ಣದ್ದೇನಾದರೂ ತಿಂದಿದ್ರು ಕೂಡ ಇದನ್ನು ತಿಂದರೆ ಆ ಉಷ್ಣ ಕಮ್ಮಿ ಆಗುತ್ತೆ. ಮಾವಿನ ಚಿಗುರು ಹೆಚ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದನ್ನು ಹುರ್ಕೊಳ್ಳೋಣ. ಇದು ಬೇಗ ಬಣ್ಣ ಚೇಂಜ್ ಆಗಿಬಿಡುತ್ತೆ. ಒಂದು ಸ್ವಲ್ಪ ಮೆತ್ತಗಾಗೋವರೆಗೂ ಹುರಿದ್ರೆ ಸಾಕು. ಬೇಗನೆ ಮೆತ್ತಗೆ ಕೂಡ ಆಗುತ್ತೆ. ಒಂದು ನಿಮಿಷ ಹುರಿದ್ರೆ ಸಾಕು. ಈಗಾಗಲೇ ಅರ್ಧ ನಿಮಿಷ ಆಯಿತು. ಇನ್ನೊಂದು ಸ್ವಲ್ಪ ಹುರಿತೀನಿ. ಈಗ ಆಗಿದೆ, ಒಲೆ ಆರಿಸಿದೆ. ಸ್ವಲ್ಪ ತಣ್ಣಗಾಗಲಿ. ಮಿಕ್ಸಿ ಜಾರ್ಗೆ ಒಂದೆರಡು ಹಸಿಮೆಣಸಿನ್ಕಾಯಿ, ಉಪ್ಪು ಮತ್ತು ತೆಂಗಿನ ತುರಿ ಹಾಕ್ಕೊಳ್ಳೋಣ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ತಣ್ಣಗಾಗಿರೋ ಹುರಿದಿರೋ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ರುಬ್ಬಿದ್ದು ಆಗಿದೆ. ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಹುಳಿ ಮೊಸರು ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಒಗ್ಗರಣೆ ಹಾಕಿದ್ರೆ ಮೊಸರು ಬಜ್ಜಿ ಸಿದ್ಧ.